ಪ್ರಸಿದ್ಧ ಆಂಕರ್ ಅನುಶ್ರೀ ಅವರು ಐಶಾರಾಮಿ ಟೊಯೊಟಾ ಇನ್ನೋವಾ ಹೈಕ್ರಾಸ್ ಹೈಬ್ರಿಡ್ ಕಾರು ಖರೀದಿ ಮಾಡಿದ್ದಾರೆ. ಇದು ಕನ್ನಡಿಗರಿಗಾಗಿ ಸಂತೋಷದ ಸುದ್ದಿಯಾಗಿದೆ. ಈ ಕಾರಿನ ಆರಂಭಿಕ ಬೆಲೆ 25 ಲಕ್ಷ ರೂಪಾಯಿಗಳಾಗಿದ್ದು, ಟಾಪ್ ಎಂಡ್ ಮಾಡೆಲ್ 40 ಲಕ್ಷಗಳವರೆಗೆ ಹೋಗ್ತದೆ. ಅನುಶ್ರೀ ಇವರು ಯಾರೆಂದ್ರೆ ಕನ್ನಡದ ಜನಪ್ರಿಯ ನಿರೂಪಕರಲ್ಲಿ ಒಬ್ಬರು. ತಮ್ಮ ನಿರೂಪಣೆಯಲ್ಲಿ ಸುಲಭವಾಗಿ ಬೆಳ್ಳಿ ಪರದೆ ಇಂದಿರಿದ್ದಾರೆ ಅನೂಪದಿ. ಅನುಶ್ರೀ ಅವರು ಹೊಸ ಕಾರಿ ಯಾವ ವೇರಿಯಂಟ್ಗಳು ಆರಿಸಿಕೊಂಡಿದ್ದಾರೆ ಎಂಬುದ ಸ್ಪಷ್ಟತೆ ಇಲ್ಲ. ಹಾಗಾದರೆ ಮಧ್ಯವರ್ಗದ ಮಾದರಿಯು ಹೆಚ್ಚು ಜನಪ್ರಿಯವಾಗಿರುವುದರಿಂದ ಅನುಶ್ರೀ ಅವರು ಆ ಮಧ್ಯವರ್ಗದ ಮಾದರಿಯನ್ನು ಅಂದ್ರೆ 3,000 ರೂಪಾಯಿಗಳಿಗೆ ಖರೀದಿ ಮಾಡಿರುವ ಸಾಧ್ಯತೆ ಇದೆ. ಇದು ಗ್ರಾಮೀಣ, ನಾಗರಿ ಎಲ್ಲರಿಗೂ ಸೂಕ್ತ ಎನಿಸಿದ ಕನಿಷ್ಠ 7-8 ಜನ ಪ್ರಯಾಣಿಕರಿಗೆ ಆರಾಮದಾಯಕ ಪ್ರಯಾಣವನ್ನು ಒದಗಿಸುವ ಸುಲಭ ಹಾಗೆ ಶಕ್ತಿವಂತ ವಾಹನವಾಗಿದೆ. 10 ಸೆಕೆಂಡ್ಗಳಲ್ಲಿ 0ದಿಂದ 100 ಕಿಲೋಮೀಟರ್ ವೇಗವನ್ನು ತಲುಪಬಹುದಲ್ಪಟ್ಟಾದ ಈ ಕಾರು ಹೈಬ್ರಿಡ್ ತಂತ್ರಜ್ಞಾನದಿಂದ ಕಾರ್ಯನಿರ್ವಹಿಸುವುದರಿಂದ ಇದರ ಮೈಲೇಜ್ ಹೆಚ್ಚು. ಪೆಟ್ರೋಲ್ನೊಂದಿಗೆ ಬ್ಯಾಟರಿ ಶಕ್ತಿಯ ಬಳಕೆಯ ಕಾರಣ ಮೈಲೇಜ್ ಸುಮಾರು 25 ಕಿಲೋಗ್ರಾಮಿ ಪ್ರತಿ ಲೀಟರ್ಗೆ ಸಿಗುತ್ತದೆ. ಹೆಚ್ಚುವರಿಯಾಗಿ ಮುಂದು ಸೆಟುಗಳು ವೆಂಟಿಲೇಟೆಡ್ ತಂತ್ರಜ್ಞಾನ ಹೊಂದಿದ್ದು ಸನ್ರೂಫ್ನಂತಹ ಅನೇಕ ಪ್ರಸನ್ನತೆಗಳನ್ನು ಹೊಂದಿದೆ.